ಕಲಬುರಗಿ ದೇವನಹಳ್ಳಿಯಲ್ಲಿ ಬಲವಂತದ ಭೂ ಸ್ವಾಧೀನ ಖಂಡಿಸಿ ಪ್ರತಿಭಟನೆ ಮಾಡ್ತಿದ್ದ ಹೋರಾಟಗಾರರ ಬಂಧಿಸಿದ್ದ ಪೊಲೀಸರ ದೌರ್ಜನ್ಯ ಖಂಡಿಸಿ ಕಲಬುರಗಿ ನಗರದಲ್ಲಿ ಸಿಪಿಐಎಂ ಪಕ್ಷದಿಂದ ಪ್ರತಿಭಟನೆ ನಡೆಸಲಾಯಿತು. ಜೂನ್ 26ರಂದು ಮಧ್ಯಾಹ್ನ 2 ಗಂಟೆಗೆ ನಗರದ ಡಿಸಿ ಕಚೇರಿ ಮುಂದೆ ಸಿಪಿಐಎಂ ಪಕ್ಷದ ಕಾರ್ಯದರ್ಶಿ ಕೆ ನೀಲಾ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ಸರ್ಕಾರದಿಂದ ಭೂಸ್ವಾಧೀನ ಆದೇಶ ವಾಪಸ್ಸು ಪಡೆಯುವವರೆಗೂ ಪ್ರತಿಭಟನೆ ನಡೆಸಲಾಗುತ್ತೆ. ಆದರೆ ಏಕಾಏಕಿ ಪೊಲೀಸರು ನುಗ್ಗಿ ಪ್ರತಿಭಟನಾಕಾರರನ್ನ ಎಳೆದಾಡಿ ಬಂಧಿಸಿದ್ದು ಖಂಡನೀಯವಾಗಿದೆ ಎಂದು ಹೋರಾಟಗಾರರು ಕಿಡಿಕಾರಿದ್ದಾರೆ.
ದ್ರವ್ಯ ವಿರೋಧಿ ದಿನ ಅಂತ ಆಚರಣೆ ಮಾಡಲಾಗುತ್ತೆ. ಅದೇ ರೀತಿ ಈ ದಿವಸನೂ ಕೂಡ International Day Against Drug Abuse and Trafficking, ಇದರ ಸಲುವಾಗಿ ಕಲಬುರಗಿ ನಗರ ಪೊಲೀಸ್ ಮತ್ತು ಪೊಲೀಸ್ ತರಬೇತಿ ಮಹಾವಿದ್ಯಾಲಯ ಒಂದು ಸಂಯುಕ್ತ ಆಶ್ರಯದಲ್ಲಿ ಇವತ್ತೊಂದು ವಾಕಾಥಾನನ್ನು ಇಟ್ಕೊಂಡಿದ್ದೀವಿ. ಬೇಸಿಕಲಿ ಟು ಕ್ರಿಯೇಟ್ ಅವೇರ್ನೆಸ್ ಮತ್ತು ಯುವಕರಿಗೆ ಇದರಿಂದ ದೂರ ಇರಿ ಮತ್ತು ತಮ್ಮ ಭವಿಷ್ಯವನ್ನು ಉಜ್ವಲವಾಗಿಸಿ ಮತ್ತು ಏನು ಇದು ಒಂದು ಮಾದಕ ವಸ್ತುಗಳು ಬೆಳೀತಾರೆ ಅಥವಾ ಸಾಗಿಸ್ತಾರೆ ಮತ್ತು ಅವರಿಂದ ಪೆಡ್ಲರ್ಸ್ನಿಂದ ಕನ್ಸ್ಯೂಮರ್ಸ್ಗಿರುವಂಥ ಒಂದು ಸೈಕಲನ್ನು, ಆ ಸೈಕಲನ್ನು ಬ್ರೇಕ್ ಮಾಡಲಿಕ್ಕೆ ಒಂದು ಕರೆ ಕೊಡಿ ಅಂತ ಹೇಳುತ್ತಾ ಈ ಒಂದು ಅವೇರ್ನೆಸ್ ಜಾಥಾವನ್ನು ಇವತ್ತು ನಾವು ಮಾಡಿದ್ದೀವಿ. ಇದರಲ್ಲಿ ಪ್ರತಿಷ್ಠಿತ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳೆಲ್ಲ ಭಾಗವಹಿಸಿದ್ದಾರೆ. ಅದೇ ರೀತಿ ನಮ್ಮ ಪೊಲೀಸ್ ಅಧಿಕಾರಿ ಸಿಬ್ಬಂದಿಯವರು ಕೂಡ ಈ ದಿನ ಫುಲ್ ಡೇ ಒಂದು ಅವೇರ್ನೆಸ್ ಡ್ರೈವನ್ನು ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಅದನ್ನು ಯಶಸ್ವಿಗೊಳಿಸ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ಕ್ಲೂಡಿಂಗ್ NCC ಅವರು ಇದ್ದಾರೆ ಮತ್ತು NSS ವಿದ್ಯಾರ್ಥಿಗಳು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ.